ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. Welcome to V Studio. ಈ ಧ್ರುವಂತ್ ಅವ್ರಿಗೆ ಯಾರಾದರೂ ಒಬ್ರು ಇಷ್ಟ ಆಗಿಲ್ಲ ಅಂದರೆ, ಇವ್ರಿಗೆ ಯಾರಾದರೂ ಬ್ಯಾಕ್ವರ್ಡ್ ಆಗಿ ಮಾತಾಡಿದ್ರು ಅಂತಂದರೆ, ಲೈಕ್ ಅವ್ರ ಬಗ್ಗೆ ಬೇರೆ ಕಂಟೆಸ್ಟೆಂಟ್ ಹತ್ರ ಹೋಗಿ ತುಂಬ ಕೆಟ್ಟ ರೀತಿಯಲ್ಲಿ ಮಾತಾಡೋದು. ಕೆಟ್ಟ ರೀತಿ ಅಂತಂದರೆ ಡಿಗ್ನಿಫೈಡ್ ವರ್ಡ್ಸ್ಗಳನ್ನು, ತುಂಬ ಹೈ ಸ್ಟ್ಯಾಂಡರ್ಡ್ ವರ್ಡ್ಸ್ಗಳನ್ನು ಯೂಸ್ ಮಾಡಿಕೊಂಡು ಇವ್ರು ತುಂಬ ಹೈ ಪ್ರೊಫೈಲ್ಡ್ ವ್ಯಕ್ತಿ ಅನ್ನೋ ರೀತಿ ತೋರಿಸ್ಕೋತಾರೆ. ಬಟ್ ಬಾಯಲ್ಲಿ ಬರ್ತಿರುವಂತಹ ಪದಗಳು ಮಾತ್ರ, ಇವ್ರು ಹೇಳ್ತಿರುವಂತಹ ಕಾಂಟೆಕ್ಸ್ಟ್ ಮಾತ್ರ ತುಂಬಾ ಕೆಟ್ಟದಾಗಿರುತ್ತೆ. ಏನಾದರೂ ಒಬ್ಬ ಪರ್ಸನ್ ಜೊತೆ ಒಂದು ಕಾನ್ಫ್ಲಿಕ್ಟ್ಸ್ ಆಯಿತು ಅಂತಂದರೆ, ಲೈಕ್ ಅವ್ರ ಹತ್ರನೇ ಡೈರೆಕ್ಟಾಗಿ ಹೋಗಿ ಮಾತಾಡಬೇಕಾಗತ್ತೆ. ಅದನ್ನು ಬಿಟ್ಟು ಬೇರೆ ಕಂಟೆಸ್ಟೆಂಟ್ ಹತ್ರ ಹೋಗಿ ಇನ್ನೊಬ್ಬರ ಬಗ್ಗೆ ತುಂಬ ಕೆಟ್ಟದಾಗಿ ಮಾತಾಡೋದಿದೆಯಲ್ಲ, ಅವ್ರನ್ನ ಕೀಳಾಗಿ ತೋರಿಸೋದಿದೆಯಲ್ಲ, ಇವರ ಒಂದು ವ್ಯಕ್ತಿತ್ವನೇ ಕೆಳಗಡೆ ಹೋಗ್ತಿರುತ್ತೆ ಅನ್ನೋದನ್ನು ಇವ್ರು ಮರ್ತೋಗ್ಬಿಟ್ಟಿದ್ದಾರೆ. ಲೈಕ್ ನಿನ್ನೆ ನಡೆದಂತಹ ನಾಮಿನೇಷನ್ ವಿಚಾರಕ್ಕಾಗಿ ರಕ್ಷಿತಾ, ರಜತ್ ಹಾಗೆ ಗಿಲ್ಲಿ ಮಧ್ಯ ಆಗಿರ್ಬೋದು ಅಥವಾ ಧ್ರುವಂತ್ ಅವ್ರ ಮಧ್ಯೆ ಆಗಿರ್ಬೋದು, ಈ ಮೂರು ಜನ ಒಂದಾದರೆ ಧ್ರುವಂತ್ ಅವರು ಒಬ್ಬರೇ ಆಗಿದ್ರು. ಸೊ ಇವ್ರ ಮಧ್ಯೆ ಒಂದಷ್ಟು ಜಗಳಗಳು ನಡೆಯುತ್ತೆ. ಇಷ್ಟೆಲ್ಲ ಜಗಳಗಳನ್ನ ಇಟ್ಟುಕೊಂಡು ನೆಕ್ಸ್ಟ್ ಡೇ ಬೆಳಗ್ಗೆ ಅಶ್ವಿನಿ ಅವ್ರ ಜೊತೆ ಕುತ್ಕೋತಾರೆ. ಬೀನ್ ಬ್ಯಾಗ್ ಮೇಲೆ ಕುತ್ಕೊಂಡು ಡಿಸ್ಕಷನ್ ಶುರು ಮಾಡ್ತಾರೆ. ಶುರು ಮಾಡಿದಾಗ ಇವ್ರು ತಗೊಳ್ಳುವಂತಹ ಟಾಪಿಕ್ ಬಂದ್ಬಿಟ್ಟೆ ರಕ್ಷಿತಾ ಶೆಟ್ಟಿ ಅವ್ರದ್ದು. ರಕ್ಷಿತಾ ಶೆಟ್ಟಿ ಅವರ ಒಂದು ಕ್ಯಾರೆಕ್ಟರ್ನ ಎಷ್ಟು ಕೆಳಮಟ್ಟದಲ್ಲಿ ತೋರಿಸ್ತಿದ್ದಾರೆ ಅಂತಂದ್ರೆ, ಲೈಕ್ ತುಂಬಾನೇ ಚೀಪ್ ಸೈಕಾಲಜಿ ಅದು ಅಂತೆಲ್ಲ ಹೇಳ್ತಿದ್ದಾರೆ ರಕ್ಷಿತಾ ಅವ್ರ ಬಗ್ಗೆ. ಆ್ಯಂಡ್ ಅವಳ ಒಂದು ಕ್ಯಾರೆಕ್ಟರ್ನ ತುಂಬಾ ಕೆಳಗಾಕಿ ತೋರಿಸೋದಕ್ಕೆ ಟ್ರೈ ಮಾಡ್ತಿದ್ದಾರೆ. ಯಾಕಂದರೆ ರಜತ್ ಮತ್ತು ಗಿಲ್ಲಿ ಅವ್ರ ಜೊತೆ ರಕ್ಷಿತಾ ತುಂಬ ಚೆನ್ನಾಗಿದ್ದಾಳೆ ಈ ನಡುವೆ. ಸೊ ಗಿಲ್ಲಿಗಾಗಿರ್ಬೋದು, ರಜತ್ ಅವ್ರಿಗಾಗಿರ್ಬೋದು, ಚಪಾತಿ ಮಾಡ್ಕೊಡೋದಾಗಿರ್ಬೋದು, ಮೊಟ್ಟೆ ತೊಗೊಂಡೋಗಿ ಕೊಡೋದಾಗಿರ್ಬೋದು, ಅದು ಅವಳ ವ್ಯಕ್ತಿತ್ವ. ಅದು ಅವಳಿಗೆ ಯಾರಾದರೂ ಒಬ್ಬ ಪರ್ಸನ್ ಇಷ್ಟ ಆಗಿದ್ದಾರೆ ಅಂತಂದಾಗ ಅವಳ ಮನಸ್ಸಿಂದ ಮಾಡ್ತಿರುವಂತಹ ಕೆಲಸಗಳದು. ಸೊ ಆ ಕೆಲಸಗಳನ್ನೆಲ್ಲ ಇಟ್ಕೊಂಡು ಇವರು ಲೈಕ್ ಅಶ್ವಿನಿ ಅವರ ತಲೆನಲ್ಲಿ ಏನು ಕೂರ್ಸೋದಕ್ಕೆ ಟ್ರೈ ಮಾಡ್ತಿದ್ದಾರೆ ಅಂತಂದರೆ, ಲೈಕ್ ನನ್ನ ಜೊತೆ ನಿಮ್ಮ ಜೊತೆ ರಜತ್ಗೆ ಗಿಲ್ಲಿಗೆ ಒಂದು ಕಾನ್ಫ್ಲಿಕ್ಟ್ ಅನ್ನೋದಾಗಿದೆ, ಒಂದು ಜಗಳ ಅನ್ನೋದಾಗಿದೆ. ಸೊ ಜಗಳನ ಎತ್ಕೊಡ್ಬೇಕು ಅವಳು, ಇನ್ನೂ ಸಹ ಜಾಸ್ತಿ ಮಾಡಬೇಕು. ಸೊ ಅದಕ್ಕೋಸ್ಕರ ಇವಾಗ ನಮ್ಮನ್ನು ಕಂಡ್ರೆ ಆಗೋದಿಲ್ವಲ್ಲ, ಅಂಥವ್ರ ಹತ್ರ ಹೋಗಿ ಅವ್ರಿಗೆ ಮೊಟ್ಟೆ ಕೊಡೋದಂತೆ, ಚಪಾತಿ ಮಾಡ್ಕೊಡೋದಂತೆ, ಲೈಕ್ ಅವ್ರು ಮೂರು ಜನನೂ ಒಂದೇ, ಅವರಿಬ್ಬರು ಮೇಲ್ ವರ್ಷನ್ ಆದರೆ ಇವಳು ಫೀಮೇಲ್ ವರ್ಷನ್ ಅಷ್ಟೇ, ಅವ್ರು ಮೂರು ಜನನೂ ಒಂದೇ. ಬೇಕಾದರೆ ಅವಳ ಬಟ್ಟೆನೂ ಸಹ ಒಗ್ಕೊಟ್ಬಿಡ್ತಾಳೆ ಇವಳು. ಅಷ್ಟೆಲ್ಲ ಕೆಲಸ ಮಾಡಿಕೊಟ್ಬಿಟ್ಟು ಅವ್ರ ಹತ್ರ ಒಳ್ಳೆಯವಳಾಗ್ಬಿಡ್ತಾಳೆ. ಒಳ್ಳೆಯವಳಾಗಿ ನಮ್ಮ ಬಗ್ಗೆ ಏನೇನು ಕೆಟ್ಟದ್ದು ಹೇಳಬೇಕೋ ಎಲ್ಲವನ್ನು ಸಹ ಹೇಳ್ತಾಳೆ ಅಂತ ಹೇಳಿ ಇಲ್ಲಿ ಧ್ರುವಂತ್ ಅವರು ರಕ್ಷಿತಾ ಶೆಟ್ಟಿ ಅವರ ಬಗ್ಗೆ ಅಶ್ವಿನಿ ಹತ್ರ ಹೇಳ್ತಿದ್ದಾರೆ. ಆ್ಯಕ್ಚುಲಾಗಿ ಹೇಳಬೇಕು ಅಂತಂದರೆ ಇವನು ತುಂಬಾ ಚೀಪ್ ಪರ್ಸನ್ ಅಂತ ಹೇಳ್ಬೋದು. ಯಾಕೆ ಅಂತಂದರೆ ಏನಾದರೂ ಒಂದು ಇಶ್ಯೂ ಆಯಿತು ಅಂತ ಅಂದಿದ ತಕ್ಷಣ ಅವ್ರ ಹತ್ರನೇ ಡೈರೆಕ್ಟಾಗಿ ಹೇಳೋದಿಲ್ಲ. ಆ್ಯಂಡ್ ಏನಾದರೂ ಪದ ಬಳಕೆಗಳು ಮಾಡಿದ್ದಾನೆ ಅಂತಂದರೆ ಇವನು ಮಾಡಿರುವಂತಹ ಪದ ಬಳಕೆಗಳಿಗೆ ಇವನೇ ಸ್ಟ್ಯಾಂಡ್ ತಗೊಳ್ಳೋದಿಲ್ಲ. ಅಂತಹ ಚೀಪ್ ವ್ಯಕ್ತಿ ಇವನು. ಚೀಪ್ ವ್ಯಕ್ತಿ ಇವನು ರಕ್ಷಿತಾಗೆ ಚೀಪ್ ಅಂತ ಹೇಳಿ ಕಮೆಂಟ್ ಮಾಡ್ತಿದ್ದಾನೆ. ಸೊ ನನಗಂತೂ ಈ ಕಮೆಂಟ್ ಮಾಡ್ತಿರುವಂತಹ ಸಿಚುಯೇಷನ್ನ ನೋಡ್ತಿದ್ರೆ ಧ್ರುವಂತ್ ಅವರು the cheapest, ಚೀಪ್ಗೆ ಚೀಪ್ ಅಂತ ಅನ್ನಿಸ್ತಿದೆ. ಸೊ ಆ ರೀತಿ ಇಬ್ಬರೂ ಸಹ ಬಿಹೇವ್ ಮಾಡ್ತಿದ್ದಾರೆ. ಆ್ಯಂಡ್ ಅಷ್ಟೊಂದು ರಕ್ಷಿತಾ ಬಗ್ಗೆ ಒಂದಷ್ಟು ಪರ್ಸೆಪ್ಷನ್ನ ಚೇಂಜ್ ಮಾಡ್ಕೊಂಡಿದ್ದಂತಹ ಅಶ್ವಿನಿ ಅವರು ಕೂಡ ಧ್ರುವಂತ್ ಅವ್ರು ಹೇಳ್ತಿರುವಂತಹ ಮಾತುಗಳಿಗೆ ನೀವು ಹೇಳದ್ಮೇಲೆ ಅರ್ಥ ಆಯ್ತು ನನಗೆ, ಅವಳು ಎಲ್ಲೋ ಪಾಪ ಚಿಕ್ಕ ಹುಡುಗಿ ಗೊತ್ತಾಗಲ್ಲ ಗೊತ್ತಾಗಲ್ಲ ಅಂತ ಅನ್ಕೊಂಡಿದ್ದೆ, ಬಟ್ ಅವಳು ಬೇಕಂತಾನೆ ಮಾಡ್ತಿದ್ದಾಳೆ ಅನ್ನೋದು ನೀವು ಹೇಳದ್ಮೇಲೆ ಅರ್ಥ ಆಯ್ತು ನನಗೆ ಅಂತ ಹೇಳಿ ಅಶ್ವಿನಿ ಅವರು ಕೂಡ ಧ್ರುವಂತ್ ಅವರು ಹೇಳ್ತಿರೋದನ್ನ ಅಕ್ಸೆಪ್ಟ್ ಮಾಡ್ಕೋತಿದ್ದಾರೆ. ಚಿಕ್ಕ ಹುಡುಗಿ ಚಿಕ್ಕ ಹುಡುಗಿ ಚಿಕ್ಕ ಹುಡುಗಿ ಅಂತಿರಲ್ಲ, ಚಿಕ್ಕ ಹುಡುಗಿ ಅಂತ ಟ್ರೀಟ್ ಮಾಡಿ ಅಂತ ಹೇಳಿ ಆ ಹುಡುಗಿ ಬಂದು ನಿಮ್ಮ ಹತ್ರ ಹೇಳಿದ್ರ ಇಲ್ಲ ತಾನೇ? ಯಾವ ದೊಡ್ಡ ಮಕ್ಕಳು ಆಗಿರ್ಬೋದು ಅಥವಾ ಯಾವ ಗಂಡು ಮಕ್ಕಳೇ ಆಗಿರ್ಬೋದು ಅಥವಾ ಕಾವ್ಯ ಇದ್ದಾರೆ, ಸ್ಪಂದನ ಇದ್ದಾರೆ, ರಾಶಿಕಾ ಅವ್ರು ಇದ್ದಾರೆ, ಯಾವ ಹೆಣ್ಮಕ್ಳೇ ಆಗಿರ್ಬೋದು, ದೊಡ್ಡೋರು ಅಂತ ಅನ್ಸ್ಕೊಂಡಿರೋರು ಯಾರು ಸಹ ಕಿಚನ್ ಡಿಪಾರ್ಟ್ಮೆಂಟಲ್ಲಿ ಇವತ್ತಿನವರೆಗೂ ನಾನು ಈ ಜವಾಬ್ದಾರಿನ ತಗೋತೀನಿ ಅಂತ ಹೇಳಿ ನಿಂತ್ಕೊಂಡಿಲ್ಲ. ಅಲ್ಲಿ ಜವಾಬ್ದಾರಿ ತಗೊಳ್ಳೋದಕ್ಕೆ ಅಂತಲೇ ಮಂಜು ಭಾಷಿಣಿ ಅವ್ರು ಒಂದಷ್ಟು ದಿವಸ ಇದ್ರು. ಅವ್ರು ಹೋದ್ಮೇಲೆ ರಕ್ಷಿತಾ ಶೆಟ್ಟಿ ಅವ್ರ ಎಂಟ್ರಿ ಕೊಟ್ಟ ಮೇಲೆ ಈ ಚಿಕ್ಕ ಹುಡುಗಿನ ಇಡೀ ಮನೆಗೆ ಅನ್ನ ಬೇಯಿಸಾಕುವಂತಹ ಒಂದು ಜವಾಬ್ದಾರಿನ ತಗೊಂಡು ನಿಂತ್ಕೊಂಡ್ಲು. ಸೊ ಚಿಕ್ಕ ಹುಡುಗಿ ಅಂತ ನೀವು ಯಾವ ರೀತಿ ಕನ್ಸಿಡರ್ ಮಾಡ್ತಿದ್ದೀರಾ ಅವಳನ್ನ? ಇಡೀ ಮನೆಗೆ ಊಟ ಹಾಕ್ತಿದ್ದಾಳೆ ಅಂತಂದ್ರೆ ಅವಳು ಚಿಕ್ಕ ಹುಡುಗಿ ಆಗೋದಕ್ಕೆ ಸಾಧ್ಯ ಇಲ್ಲ. ಊಟ ಹಾಕ್ತಿದ್ದಾಳೆ ಅಂತ ಅಂದಿದ ತಕ್ಷಣ ಬಿಗ್ ಬಾಸ್ ಅವ್ರು ಕಳಿಸ್ತಾರೆ, ಕಳ್ಸೋದನ್ನ ಇವಳು ಮಾಡಾಕ್ತಿದ್ದಾಳೆ ಅಷ್ಟೇ ಅಂತ ಹೇಳಿ ತುಂಬ ಲೀನಿಯನ್ಸ್ ಆಗಿ ಮಾತಾಡೋಕೆ ಹೋಗ್ಬೇಡಿ. ಯಾಕೆ ಅಂದರೆ ನಮ್ಮ ಮನೆಗಳಲ್ಲಿ ಒಂದು ನಾಲ್ಕೈದು ಜನಕ್ಕೆ ಮಾಡ ಹಾಕೋದಕ್ಕೆ ಎಷ್ಟು ಕಷ್ಟ ಆಗುತ್ತೆ ಅನ್ನೋದು ನಮ್ಗೆ ಗೊತ್ತಿರುತ್ತೆ. ಅಂಥದ್ರಲ್ಲಿ ಅಲ್ಲಿ ಬಿಗ್ ಬಾಸ್ ಮನೆಯಲ್ಲಿ ಇರುವಂತಹ 12-13 ಜನ ದಂಡಪಿಂಡಗಳಿಗೆ ಆ ಹುಡುಗಿ ಮಾಡಾಕ್ತಿದ್ದಾಳೆ ಅಂತಂದರೆ ಲೈಕ್ ಅಫ್ಕೋರ್ಸ್ ಸಪೋರ್ಟ್ ಅನ್ನೋದು ತಗೋತಿದ್ದಾಳೆ, ಒಬ್ಳೆ ಏನು ಮಾಡಾಕ್ತಿಲ್ಲ. ಸಪೋರ್ಟ್ ತೊಗೊಂಡ್ರು ಕೂಡ ಬಿಡದೆ ಕಿಚನ್ ಡಿಪಾರ್ಟ್ಮೆಂಟಲ್ಲಿ ಇದ್ಕೊಂಡು ಎಲ್ರಿಗೂ ಸಹ ಇಷ್ಟಪಟ್ಟು ಮಾಡಾಕ್ತಿದ್ದಾಳೆ ಅಂತಂದರೆ ನೀವು ಅವಳನ್ನ ಅಪ್ರಿಷಿಯೇಟ್ ಮಾಡಬೇಕು. ಅಪ್ರಿಷಿಯೇಷನ್ ಬಿಡಿ, ಅವಳ ಬಗ್ಗೆ ಲೈಕ್ ಒಂದು ಒಳ್ಳೆ ಮಾತನ್ನು ಸಹ ನೀವು ಆಡೋದಿಲ್ಲ. ಅಷ್ಟೆಲ್ಲ ಮಾಡಿದ್ರು ಆ ಹುಡುಗಿ ಬೇರೆಯವ್ರಿಗೆ ಮೊಟ್ಟೆ ಕೊಡ್ತಾಳಂತೆ, ಬೇರೆಯವ್ರಿಗೆ ಚಪಾತಿ ತೊಗೊಂಡೋಗಿ ಪ್ಲೇಟ್ಗೆ ಹಾಕ್ತಾಳಂತೆ. ಅದು ಅವಳ ಇಷ್ಟ, ಅವಳಿಗೆ ಇಷ್ಟ ಅದನ್ನು ಮಾಡೋಕ್ಕೆ, ಆ ಕೆಲಸ ಮಾಡೋದಕ್ಕೆ ಅವಳಿಗೆ ಇಷ್ಟ. ಸೊ ಆ ಕೆಲಸನ ಅವಳು ಮಾಡ್ತಿದ್ದಾಳೆ. ಬೇರೆಯವ್ರ ಬಟ್ಟೆ ಹೋಗಿ ಕೊಡ್ತಾಳೆ, ಆ ಕೆಲಸ ಮಾಡೋದಕ್ಕೆ ಅವಳಿಗೆ ಇಷ್ಟ. ಇಲ್ಲ ಅಂದರೆ ಪಾಪ ಅವಳಿಗೆ ನಿದ್ದೆ ಬರ್ಬೋದು, ನಿದ್ದೆ ಬಂದು ಅವಳು ಹೋಗಿ ವಾಶ್ರೂಮಲ್ಲಿ ಮಲ್ಕೋಬೇಕಾಗತ್ತೆ ಅಥವಾ ಚೇಂಜಿಂಗ್ ರೂಮಲ್ಲಿ ಮಲ್ಕೋಬೇಕಾಗತ್ತೆ. ಸೊ ಏನೋ ಒಂದು ಆ್ಯಕ್ಟಿವಿಟಿ ಮಾಡ್ತಾ ಇರೋಣ, ಆ್ಯಕ್ಟಿವ್ ಆಗಿರೋಣ ಅಂತ ಹೇಳಿ ಅವಳ ಪಾಡಿಗೆ ಅವಳು ಏನೋ ಮಾಡ್ಕೊಂಡಿದ್ದಾಳೆ. ಅದನ್ನೆಲ್ಲ ತೊಗೊಂಬಂದು ನಿಮ್ಮ ಒಂದು ಇದಕ್ಕೆ ಏನಕ್ಕೆ ಹಾಕೊಂತೀರಾ? ಅವಳು ಮಾಡ್ತಿರೋದೇ ಬೇರೆಯವರ ಅಟೆನ್ಷನ್ಗೋಸ್ಕರ, ಅವ್ರು ಮಾಡ್ತಿರೋದೇ ಬೇರೆಯವ್ರ ಮೇಲೆ ಎತ್ಕೊಡೋದಕ್ಕೋಸ್ಕರ ಅಂತೆಲ್ಲ ನೀವೇನಕ್ಕೆ ಅನ್ಕೋತೀರಾ? ನಿಮ್ಮ ಒಂದು ಪರ್ಸೆಪ್ಷನ್ ನಿಮ್ಮ ಹತ್ರನೇ ಇಟ್ಕೊಳ್ಳಿ. ಅವಳಿಗೆ ಏನೋ ಮಾಡ್ತಿದ್ದಾಳೆ, ಅವಳಿಗೆ ಲೈಕ್ ಡೈರೆಕ್ಟಾಗಿ ಏನು ಹೇಳಬೇಕು ಅದನ್ನು ಹೇಳ್ತಾಳೆ ರಕ್ಷಿತಾ. ಅವಳಿಗೆ ಆನ್ ಸ್ಪಾಟ್ ಏನು ಹೇಳಬೇಕು ಅಂತ ಅನ್ಸುತ್ತೋ ಅದನ್ನು ಹೇಳಾಕ್ತಾಳೆ. ಗಿಲ್ಲಿ ಇಷ್ಟ ಇಲ್ವಾ ಡೈರೆಕ್ಟಾಗಿ ನಾಮಿನೇಟ್ ಮಾಡ್ತಾಳೆ. ಗಿಲ್ಲಿ ಏನು ತಪ್ಪು ಮಾಡಿದಾಳೆ ಆನ್ ಸ್ಪಾಟ್ ಗಿಲ್ಲಿ ಹತ್ರ ಹೋಗಿ ಹೇಳ್ತಾಳೆ ಅವಳು. ನಿಮ್ಮ ಥರ ಹಿಂದೆ ಕೂತ್ಕೊಂಡು ಮಾತಾಡೋದಿಲ್ಲ. ಆ್ಯಂಡ್ ರಕ್ಷಿತಾ ಬಗ್ಗೆ ಹಿಂದೆ ಕೂತ್ಕೊಂಡು ಮಾತಾಡ್ತಿರೋಂಥವ್ರು ತುಂಬ ಜನ ಇದ್ದಾರೆ ಬಿಗ್ ಬಾಸ್ ಮನೆಯಲ್ಲಿ. ಕಾವ್ಯ ಅವರಾಗಿರ್ಬೋದು, ಸ್ಪಂದನ ಅವರಾಗಿರ್ಬೋದು. ನೆನ್ನೆ ನಾಮಿನೇಷನ್ ಪ್ರಕ್ರಿಯೆ ಅಂತ ಬಂದಾಗಲೂ ಸಹ ತುಂಬಾ ಬುದ್ಧಿ ಉಪಯೋಗಿಸಿ ಯಾರ ಹೆಸರನ್ನ ಹೇಳಬೇಕೋ ಅವಳು ಅದನ್ನು ಹೇಳಿದ್ಲು. ಜಸ್ಟ್ ನಾಮಿನೇಷನ್ಗೆ ಕನ್ಸಿಡರ್ ಆಗಿಲ್ಲ ಅಷ್ಟೇ. ಯಾಕೆಂದರೆ ಚೈತ್ರ ಕುಂದಾಪುರ ಅವರು ರಕ್ಷಿತ್ ಅವ್ರಿಗೆ ಆ ಒಂದು ಅಧಿಕಾರನ ಕೊಟ್ಟಿರಲಿಲ್ಲ, ನಾಮಿನೇಟ್ ಮಾಡುವಂಥ ಅಧಿಕಾರನೇ ಕೊಟ್ಟಿರಲಿಲ್ಲ. ಸೊ ಅದಕ್ಕೋಸ್ಕರ ಬರ್ತಾಳೆ, ಬಂದು ಜಸ್ಟಿಫಿಕೇಶನ್ ಕೊಡ್ತಾಳೆ. ಜಸ್ಟಿಫಿಕೇಶನ್ ಕೊಟ್ಟು ನೈಸಾಗಿ ಯಾರ ಹೆಸರು ಹೇಳಬೇಕು ಅಂದ್ಕೊಂಡಿದ್ಲು ಅದನ್ನು ಹೇಳಿ ಮುಗಿಸ್ಬಿಟ್ಟು ಹೋಗ್ತಾ ಇರ್ತಾಳೆ. ಅಲ್ಲಿ ಅವಳು ತಗೊಂಡಂತಹ ಹೆಸರು ಕಾವ್ಯ ಮತ್ತು ಸ್ಪಂದನ ಅವ್ರದ್ದಾಗಿರುತ್ತೆ. ಸೊ ಅವಳು ಡೈರೆಕ್ಟಾಗಿಯೇ ಲೈಕ್ ಸ್ಪಂದನ ಅವರ ಫೇಸ್ ಟು ಫೇಸೇ ಹೇಳಿದ್ಲು ಎಲ್ಲವನ್ನು ಸಹ. ಅದಾದಮೇಲೆ ಅಲ್ಲಿ ಮಾತಾಡೋಕ್ಕಾಗದೇ ಇರುವಂತಹ ಸ್ಪಂದನ ಅವರು ಮತ್ತು ಕಾವ್ಯ ಅವರು ಇಬ್ಬರೇ ಕುತ್ಕೊಂಡು ಮಾತಾಡ್ತಾರೆ. ಲೈಕ್ ರಕ್ಷಿತಾಗೆ ನಾಮಿನೇಟ್ ಮಾಡೋದಕ್ಕೆ ಯಾರಾದರೂ ಅವಳಿಗೆ ಹೋಗ್ಬಿಟ್ಟು ಇವಳು ಮಾಡ್ತಿರೋದು ತಪ್ಪು ಅಂತ ಹೇಳಿದ್ರೆ ಸಾಕು, ಅವರನ್ನ ನಾಮಿನೇಟ್ ಮಾಡಿಬಿಡ್ತಾಳೆ ಅಂತ ಹೇಳ್ತಿದ್ದಾರೆ. ಇದನ್ನ ಅವಳ ಮುಂದೆನೇ ಡೈರೆಕ್ಟಾಗಿ ಹೇಳಿದಿದ್ರೆ ಅವಳು ಯಾವ ರೀತಿ ಕೊಡಬೇಕು ಮುಟ್ ನೋಡ್ಕೊಡೋ ರೀತಿ ಕೊಟ್ಟಿರೋಳು ಅವಳು. ಬಟ್ ಹಿಂದೆಗಡೆ ಕೂತ್ಕೊಂಡು ಮಾತಾಡ್ತಾರೆ. ರಕ್ಷಿತಾ ಬಗ್ಗೆ ತುಂಬ ಸತಿ ಸ್ಪಂದನ ಅವರಾಗಿರ್ಬೋದು, ಕಾವ್ಯ ಅವರಾಗಿರ್ಬೋದು, ಪದೇ ಪದೇ ಮಾತಾಡ್ತಾನೆ ಇರ್ತಾರೆ. ಬಟ್ ಡೈರೆಕ್ಟಾಗಿ ಫೇಸ್ ಟು ಫೇಸ್ ಯಾರು ಕೂಡ ಮಾತಾಡೋದಿಲ್ಲ. ಅದೇ ರೀತಿ ಧ್ರುವಂತ್ ಅವರು ಅಶ್ವಿನಿ ಅವರು ಕೂಡ ಮಾಡ್ತಿದ್ದಾರೆ. ಆ್ಯಂಡ್ ಇವರು ಕೂಡ ತುಂಬ ಸತಿ ಮಾಡಿದ್ದಾರೆ, ಇದೇನು ಹೊಸದಲ್ಲ. ಬಟ್ ರಕ್ಷಿತಾ ಅಂತ ಬಂದಾಗ ಅವಳದೇನಿದ್ರು ಸ್ಟ್ರೈಟ್ ಫಾರ್ವರ್ಡ್ನೆಸ್ ಆಗಿದೆ. ಅವಳ ಮನಸ್ಸಲ್ಲಿ ಅವಳಿಗೆ ಏನಿರುತ್ತೋ ಅದನ್ನು ಪಟ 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 ಅಂತ ಹೇಳ್ತಿರ್ತಾಳೆ. ಆ್ಯಂಡ್ ಆ ಪರ್ಸೆಪ್ಷನ್ ಒಂದಲ್ಲ ಒಂದು ದಿವಸ ಚೇಂಜ್ ಆಗ್ಬೋದು. ಅವಳೇ ಹೇಳಿದಾಳೆ, ಲೈಕ್ ಇವತ್ತೊಂಥರ ನನಗೆ ಅವರ ವ್ಯಕ್ತಿತ್ವ ನೋಡಿದಾಗ ಇವತ್ತೊಂಥರ ಅನಿಸುತ್ತೆ, ನಾಳೆ ಅವ್ರ ವ್ಯಕ್ತಿತ್ವ ನೋಡಿದಾಗ ನಾಳೆ ಒಂಥರ ಅನಿಸುತ್ತೆ ಅಂತ. ಸೊ ಇವತ್ತೇನನ್ನಿಸ್ತೋ ಅದನ್ನು ಹೇಳಿರ್ತಾಳೆ, ನಾಳೆ ಏನನ್ನಿಸ್ತೋ ಅದನ್ನು ನಾಳೆ ಹೇಳ್ತಾಳೆ ಅಷ್ಟೇ ಅವಳು. ಅದನ್ನು ಬಿಟ್ಟರೆ ಲೈಕ್ ಪರ್ಸೆಪ್ಷನ್ ಚೇಂಜ್ ಮಾಡ್ಕೊತಿರ್ತಾಳೆ ಅವಳು. ಬಿಗ್ ಬಾಸ್ ಮನೆ ಅಂದ್ರೆ ಹಾಗೆ, ಒಂದು ಟಾಸ್ಕಲ್ಲಿ ಒಬ್ರು ಇಷ್ಟ ಆಗಿ ಒಬ್ಬರು ರೈಟ್ ಅಂತ ಅನ್ಸಿದ್ರೆ, ಇನ್ನೊಂದು ವಿಚಾರದಲ್ಲಿ ಇನ್ನೊಬ್ರು ಇಷ್ಟ ಆಗಿ ಇನ್ನೊಬ್ರು ರೈಟ್ ಅಂತ ಅನ್ಸ್ಬೋದು, ಅಥವಾ ಅದೇ ವ್ಯಕ್ತಿ ಇನ್ನೊಂದು ವಿಚಾರಕ್ಕೆ ರಾಂಗ್ ಅಂತ ಅನ್ಸಿದ್ರು ಅನ್ಸ್ಬೋದು. ಸೊ ರಾಂಗ್ ಅಂತ ಅನ್ಸಿದಾಗ ರಾಂಗ್ ಅಂತಲೇ ಹೇಳ್ತಾಳೆ, ರೈಟ್ ಅಂತ ಅನ್ಸಿದಾಗ ರೈಟ್ ಅಂತಲೇ ಹೇಳ್ತಾಳೆ. ಇವಾಗ ಕ್ಯಾಪ್ಟನ್ ಅಂತ ಬಂದಾಗ ಕ್ಯಾಪ್ಟನ್ ಅವರು ಹೇಳಿದಂತಹ ಮಾತುಗಳನ್ನ ನೀನು ಕೇಳಲೇಬೇಕು, ಅವ್ರನ್ನ ಕಂಟೆಸ್ಟೆಂಟ್ ಆಗಿ ನೋಡೋದಿಲ್ಲ, ಅವ್ರನ್ನ ಕ್ಯಾಪ್ಟನ್ ಅಂತ ನೋಡಿ ಅವ್ರು ಹೇಳುವಂತಹ ಎಲ್ಲ ಮಾತನ್ನು ನೀನು ಕೇಳಬೇಕು ಅಂತ ಹೇಳಿ ರಕ್ಷಿತ್ ಅವ್ರಿಗೆ ಧನುಷ್ ಅವ್ರು ತುಂಬ ಸತಿ ಹೇಳ್ಕೊಂಡೇ ಬರ್ತಿದ್ದಾರೆ. ಬಟ್ ನಿನ್ನೆ ರಕ್ಷಿತಾ ಕೊಟ್ಟಂತಹ ರೀಸನ್ ಅಂತೂ ತುಂಬಾ ಒಂಥರ ಜೆನ್ಯೂನ್ ರೀಸನ್ ಅಂತಲೇ ಅನಿಸ್ತು. ಯಾಕೆ ಅಂತಂದರೆ ಲೈಕ್ ಕ್ಯಾಪ್ಟನ್ ಆದವರು ಕೂಡ ಯಾವಾಗಲೂ ರೈಟ್ ಇರ್ತಾರೆ ಅಂತ ಹೇಳೋದಕ್ಕೆ ಆಗಲ್ಲ ಅಲ್ವಾ? ಕ್ಯಾಪ್ಟನ್ ಆದವರು ಕೂಡ ತಪ್ಪು ಮಾಡುವಂತಹ ಚಾನ್ಸಸ್ ಇರುತ್ತೆ. ಸೊ ಕ್ಯಾಪ್ಟನ್ ತಪ್ಪು ಮಾಡಿದಾಗ ನನಗೆ ಅದು ತಪ್ಪು ಅಂತ ಅನಿಸಿದಾಗ ನಾನು ಹೇಗೆ ಅದನ್ನು ರೈಟ್ ಅಂತ ಹೇಳಲಿ? ಕ್ಯಾಪ್ಟನ್ ತಪ್ಪೇ ಮಾಡಲ್ಲ ಅಂತ ಹೇಗೆ ಹೇಳ್ತೀರಾ ನೀವು? ನನಗದು ತಪ್ಪು ಮಾಡ್ತಿದ್ದಾರೆ ಅಂತ ಬೇರೆಯವ್ರಿಗೆ ಅದು ರೈಟ್ ಅನ್ನೋ ರೀತಿ ಕಾಣಿಸ್ಬೋದು, ಬಟ್ ನನಗೆ ಅದು ತಪ್ಪು ಅಂತ ಕಾಣಿಸಿದಾಗ ನಾನು ಅದನ್ನು ಕೇಳಿಸ್ಕೊಳ್ಳೋದಿಲ್ಲ, ನಾನು ಅದನ್ನು ಅಕ್ಸೆಪ್ಟ್ ಮಾಡ್ಕೊಳ್ಳೋದಿಲ್ಲ. ಕ್ಯಾಪ್ಟನ್ ಬಂದು ಹೇಳಿದ್ದಾರೆ ಅಂದಿದ ತಕ್ಷಣ ನಂಗೆ ಅದು ತಪ್ಪು ಅನ್ಸಿದ್ರೆ ನಾನು ಅದನ್ನು ಅಕ್ಸೆಪ್ಟ್ ಮಾಡ್ಕೊಳ್ಳೋದೇ ಇಲ್ಲ ಅಂತ ಹೇಳಿ ಡೈರೆಕ್ಟಾಗೇ ಹೇಳಿದ್ರು. ಅವ್ರು ಅದನ್ನು ಮನಸ್ಸಲ್ಲಿ ಇಟ್ಕೊಂಡು ಆ ರೀತಿ ಸಾಧಿಸ್ಬೋದಾಗಿತ್ತು. ಲೈಕ್ ಕ್ಯಾಪ್ಟನ್ ಹೇಳಿದ್ರೆ ಹೇಳಲಿ ಬಿಡು, ಇವಾಗ ಎಷ್ಟೊಂದು ಜನ ಕಂಟೆಸ್ಟೆಂಟು CFK ಮಾಡ್ತಿರುವಂಥವ್ರು ಹಾಗೆ ಇರೋದು. ಕ್ಯಾಪ್ಟನ್ ಏನೋ ಬಂದು ಹೇಳಿದಾಗ ಲೈಕ್ ಮನ್ಸಾರೆ ಹೋಗಿ ಮನ್ಸಿಲ್ಲ ಅಂತಂದ್ರೂ ಹೋಗಿ ಮಾಡ್ತಾರೆ. ಬಟ್ ರಕ್ಷಿತಾ ಆ ರೀತಿ ಇಲ್ಲ, ಮನ್ಸಿದ್ರೆ ಮಾಡ್ತಾಳೆ, ಅದು ಒಳ್ಳೇದು ಕರೆಕ್ಟು ಅಂತ ಅನ್ಸಿದ್ರೆ ಮಾಡ್ತಾಳೆ, ಇಲ್ಲ ಅಂತಂದರೆ ಅವಳಿಗೆ ಜಪ್ಪಯ್ಯ ಅಂದರೂ ಅವಳು ಮಾಡೋದಕ್ಕೆ ಹೋಗಲ್ಲ. ನೀವೇನು ಹೇಳ್ಕೊತೀರೋ ಹೇಳ್ಕೊಳ್ಳಿ, ಆ ಪರವಾಗಿಲ್ಲ ಹೇಳ್ಕೊಳ್ಳಿ, ನಾನು ಇರೋದೇ ಹಿಂಗೆ, ನಾನು ಮಾಡೋದೇ ಹಿಂಗೆ ಅಂತ ಅಂತಾಳೆ. ಎಸ್, ಕ್ಯಾಪ್ಟನ್ಗೆ ಒಂದು ರೆಸ್ಪೆಕ್ಟ್ ಅನ್ನೋದು ಕೊಡಬೇಕು, ಬಟ್ ಅವರು ಕೂಡ ತಪ್ಪು ಮಾಡ್ತಿದ್ದಾರೆ ಅಂತಂದಾಗ ಅದನ್ನು ಹೇಳುವಂಥ ಎಲ್ಲ ಅಧಿಕಾರ ಕಂಟೆಸ್ಟೆಂಟ್ಗಳಿಗೂ ಸಹ ಇರುತ್ತೆ. ಅದನ್ನೇ ಇಲ್ಲಿ ರಕ್ಷಿತಾ ಶೆಟ್ಟಿ ಅವ್ರು ಮಾಡ್ತಿರೋದು. ಸೊ ಸ್ಟ್ರೈಟ್ ಫಾರ್ವರ್ಡ್ನೆಸ್ ರಕ್ಷಿತಾ ಶೆಟ್ಟಿ ಅವ್ರಿಗೆ ಯಾರೆಲ್ಲ ಓಟ್ ಹಾಕ್ತಿದ್ದೀರಾ ಅಂತ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಹಾಗೆ ರಕ್ಷಿತಾಳ ಆಟ ಯಾರಿಗೆಲ್ಲ ಇಷ್ಟ ಆಗ್ತಿದೆ ಅದನ್ನು ಕೂಡ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಯಾರಿಗೆಲ್ಲ ವಿಡಿಯೋ ಇಷ್ಟ ಆಗಿದೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ಯಾರೆಲ್ಲ ಇನ್ನೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ದಿರೋ ವಿಡಿಯೋನ ನೋಡಿದಿರೋ ಪ್ಲೀಸ್ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you so much, love you, take care, bye bye.